ನೀವು ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ ಒಂಚೂರು.
ಅಣ್ಣ, ಒಂಚೂರು ಹಿಂದೆ ಇರಪ್ಪ, ಸ್ವಲ್ಪ ಸೈಡಿಗೆ ಇರ್ರಿ.
ಕಾರ್ಮಿಕ ಇಲಾಖೆಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯ ವತಿಯಿಂದ ನೋಂದಾಯಿತ ಫಲಾನುಭವಿಗಳು ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆ ಕೊಡಿಸುವ ರೀತಿಯಲ್ಲಿ ಸಂಚಾರಿ ಆರೋಗ್ಯ ಕ್ಲಿನಿಕ್ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತ ಇವತ್ತಿನ ದಿನ ನಾವು ಮಾನ್ಯ ಶಾಸಕರು ಹಾಗೂ ವಿಧಾನಸಭಾ ಕ್ಷೇತ್ರ ಅರಸೀಕೆರೆ ಹಾಗೂ ಅಧ್ಯಕ್ಷರು ಕರ್ನಾಟಕ ಗೃಹ ಮಂಡಳಿ ಕೇಳ್ಕೊಂಡ್ವಿ. ಅವರು ಉದ್ಘಾಟನೆ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ರೆ, ಇದಕ್ಕೂ ಮೊದಲು ನಾವು ನಮ್ಮ ಮಂಡಳಿಯಲ್ಲಿ ನೋಂದಾಯಿತರಾಗಿರುವ ಎಲ್ಲ ಕಟ್ಟಡ ಕಾರ್ಮಿಕರು ಹಾಗೂ ಅವರ ಅವಲಂಬಿತರಿಗೆ ಸಂಚಾರಿ ಆರೋಗ್ಯ ಕ್ಲಿನಿಕ್ಕನ್ನು ಪ್ರತಿಯೊಂದು ತಾಲೂಕು ಕೂಡ ಕಾರ್ಯಾಚರಣೆಗೆ ಬಿಟ್ಟಿದ್ದಾರೆ. ಅದು ಒಂದು 18 ರೀತಿಯ ಟೆಸ್ಟ್ಗಳನ್ನು, ತಪಾಸಣೆಗಳನ್ನು ಮಾಡ್ತಾರೆ. ಎಲ್ಲ ಕಾರ್ಮಿಕರು ಕೂಡ ಅವರು ಮತ್ತು ಅವಲಂಬಿತರು ಈ ಒಂದು ಯೋಜನೆಯ ಸದುಪಯೋಗ ಪಡಿಸಬೇಕು ಅಂತ ಒಂದು ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ಇದುವರೆಗೆ 23,942 ನೋಂದಾಯಿತ ಕಟ್ಟಡ ಕಾರ್ಮಿಕರಿದ್ದಾರೆ ಸರ್. ಅದರಲ್ಲಿ 9,841 ಸಕ್ರಿಯ ಫಲಾನುಭವಿಗಳಿದ್ದಾರೆ. ಹಾಗೆ 3,887 ಜನ ಬಫರ್ ಕೌಂಟಿಂಗ್ ಲಿಸ್ಟಲ್ಲಿದ್ದಾರೆ. ಅಂದರೆ ಅವರು ನೋಂದಾವಣಿ ಇದು ರಿನ್ಯೂವಲ್ ಮಾಡ್ಕೋಬೇಕು, ಆ ಒಂದು ಹಂತದಲ್ಲಿ ಅದು ಏನಾಗಿದೆ ಕಾರ್ಡ್ದು ಆ ರೀತಿ ಒಂದು ಹಂತದಲ್ಲಿದೆ. ಅದನ್ನು ಅವರು ಚಾಲೂ ಮಾಡಿಕೊಂಡ್ರೆ ಅವರು ಕೂಡ 3,887 ಜನ ಟೆಸ್ಟಿಗೆ ಒಳಪಡ್ಬೋದು. ಇದರಲ್ಲಿ 18 ರೀತಿಯ ಟೆಸ್ಟ್ಗಳನ್ನು ಮಾಡ್ತಾರೆ. ಟೆಸ್ಟ್ ಮಾಡಿದ ತಕ್ಷಣವೇ ಅವರು ಇದನ್ನು ರಿಪೋರ್ಟನ್ನು ಕೊಡ್ತಾರೆ, ವರದಿಯನ್ನು ಕೊಡ್ತಾರೆ. ಅವರು ಹೆಚ್ಚುವರಿಯಾಗಿ ಮೇಲಿನ ಆಸ್ಪತ್ರೆಗಳಿಗೆ ಮತ್ತೆ ಹೋಗಬೇಕು ಅಂದ್ರೂ ಕೂಡ ಅವರು ಮಾಹಿತಿಯನ್ನು ನೀಡ್ತಾರೆ. ಈ ಒಂದು ಇದನ್ನ ಯೋಜನೆಯನ್ನು ಎಲ್ಲರೂ ಕೂಡ ಪಡ್ಕೋಬೇಕು. ನಮ್ಮ ಅರಸೀಕೆರೆ ತಾಲೂಕಿನ ಎಲ್ಲ ಕಟ್ಟಡ ಕಾರ್ಮಿಕರು ಪಡಿಬೇಕು ಮತ್ತು ಅವರ ಅವಲಂಬಿತರು ಕೂಡ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸ್ತಾ ಇದ್ದೀನಿ.